ಉಡುಪಿಯ ಪಾಡಿಗಾರ್ನಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ನಿವಾಸಿಗಳ ಸ್ಥಳಾಂತರ ಕಾರ್ಯ ಕೂಡ ನಡೀತಾ ಇದೆ. 30ಕ್ಕೂ ಅಧಿಕ ಮನೆಗಳಿಗೆ ನೆರೆ ನೀರು ನುಗ್ಗಿ ಭಾರಿ ಅವಾಂತರವೇ ಸೃಷ್ಟಿಯಾಗಿದೆ. ಪಿಜಿಯಲ್ಲಿದ್ದ ವಿದ್ಯಾರ್ಥಿಗಳನ್ನ ಕೂಡ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಿ ಉಡುಪಿಯ ಪಾಡಿಗಾರ್ ಯಾವ ರೀತಿಯ ಪರಿಸ್ಥಿತಿಯಲ್ಲಿ ಕಾಣಸಿಗ್ತಾ ಇದೆ ಅಂತ ದೃಶ್ಯವೇ ಹೇಳ್ತಾ ಇದೆ. ಮಳೆಯಿಂದ ಯಾವ ರೀತಿಯ ಅವಾಂತರ ಅಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿ ವಸತಿ ಪ್ರದೇಶಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿವೆ. ಕಾರ್, ಬೈಕ್ಗಳೆಲ್ಲವೂ ಕೂಡ ನೀರಿನಲ್ಲಿ ನಿಂತಿವೆ. ಜನರನ್ನ ಮುಂಜಾಗ್ರತೆ ಕ್ರಮವಾಗಿ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಮನೆಯಿಂದ ಹೊರಗಡೆ ಕಾಲಿಡೋಕ್ಕಾಗದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಮನೆಯಲ್ಲಿದ್ದಂತಹ ವೃದ್ಧೆ ಮತ್ತು ನಾಯಿಯನ್ನ ಕೂಡ ರಕ್ಷಣಾ ಸಿಬ್ಬಂದಿ ರಕ್ಷಿಸಿದ್ದಾರೆ. ಮಳೆ ನಡುವೆ ಆತಂಕದಲ್ಲೇ ಮಕ್ಕಳು ಕೂಡ ಇದ್ದಾರೆ. ಇನ್ನು ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಮಳೆ ಇನ್ನೂ ಸುರಿತಾನೇ ಇದೆ, ಬಿಡುವನ್ನ ಕೊಟ್ಟಿಲ್ಲ. ಮಳೆಯ ನಡುವೆ ರಕ್ಷಣಾ ಕಾರ್ಯಾಚರಣೆಯು ಕೂಡ ಭರದಿಂದ ಸಾಗಿದೆ. ಪಾಡಿಗಾರ್ ಉಡುಪಿ ಜಿಲ್ಲೆಯ ಈ ಒಂದು ಪ್ರದೇಶ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ರಕ್ಷಣಾ ಸಿಬ್ಬಂದಿ ರಕ್ಷಣಾತ್ಮಕ ಸಾಧನಗಳ ಮುಖಾಂತರವಾಗಿ ನೆರೆ ನೀರು ನುಗ್ಗಿ ಪರದಾಡ್ತಾ ಇರುವಂತಹ ಪ್ರದೇಶದ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಮಳೆ ಬಂದಾಗ ಪ್ರತಿ ಬಾರಿಯೂ ಕೂಡ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಪ್ರತಿ ವರ್ಷ ಮಳೆ ಬಂದಾಗಲೂ ಕೂಡ ನಾವು ಕೇಳ್ಕೊಳ್ತೀವಿ, ಶಾಶ್ವತ ಪರಿಹಾರವನ್ನ ಕೊಡಿ ಅಂತ ಸಂಬಂಧಪಟ್ಟವರಿಗೆ ಮನವಿಯನ್ನ ಮಾಡ್ಕೊಳ್ತೀವಿ. ಆದ್ರೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮಳೆ ಬಂದಾಗ ಈ ರೀತಿಯಾಗಿ ರಕ್ಷಣೆ ಮಾಡ್ತಾರೆ. ಮಳೆ ನಿಂತ ಮೇಲೆ ಮತ್ತೆ ನಾವು ನಮ್ಮ ಜೀವನ ಹೇಗಿರುತ್ತೋ ಅದಕ್ಕೆ ನಾವು ಹೊಂದ್ಕೊಳ್ತೀವಿ. ಮುಂದಿನ ವರ್ಷ ಮತ್ತೆ ಮಳೆ ಬಂದಾಗ ಅದೇ ರೀತಿಯ ದುಸ್ಥಿತಿ ಅಂತ ಹೇಳಿ ಈ ಭಾಗದ ನಿವಾಸಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನಾಯಿಯನ್ನ ಕೂಡ ರಕ್ಷಣೆ ಮಾಡಲಾಗಿದೆ. ರಕ್ಷಣಾ ಸಿಬ್ಬಂದಿ ಯಾವ ರೀತಿಯಾಗಿ ನಾಯಿಯನ್ನ ಆ ಸೊಂಟದವರೆಗೆ ಕೂಡ ನೀರು ತುಂಬಿಕೊಂಡಿದೆ. ಬಹಳ ಮುಂಜಾಗ್ರತೆಯನ್ನು ವಹಿಸಬೇಕು. ಈ ನೀರಿನ ನಡುವೆ ಆ ನಾಯಿಯನ್ನ ಸುರಕ್ಷಿತವಾಗಿ ಕರೆತರಲಾಗಿದೆ. ಮೂಕ ಪ್ರಾಣಿಗಳಿಗೂ ಕೂಡ ಇಲ್ಲಿ ಒಂದು ರಕ್ಷಣೆಯ ಕೆಲಸ ಆಗ್ತಿದೆ. ಇನ್ನು ಕರಾವಳಿಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧೆಡೆ ರಣರಕ್ಕಸ ಮಳೆಗೆ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ. ಭಾರೀ ಮಳೆಯಿಂದ ಜೀವ ನದಿಗಳಲ್ಲಿ ಹರಿವು ಹೆಚ್ಚಳವಾಗಿದೆ. ಹಳೆಯಂಗಡಿ, ಪಾವಂಜೆ ಭಾಗದಲ್ಲಿ ಮುಳುಗಡೆಯ ಭೀತಿ ಕೂಡ ಶುರುವಾಗಿದೆ. ಮುಲ್ಕಿ ಭಾಗದಲ್ಲಿ ನಂದಿನಿ ನದಿ ತುಂಬಿ ಹರಿತಾ ಇದೆ. ಕೃಷಿ ಭೂಮಿ ಸೇರಿದಂತೆ ಜನವಸತಿ ಪ್ರದೇಶಗಳಿಗೆ ಮುಳುಗಡೆಯ ಆತಂಕ ಎದುರಾಗಿದೆ. ಕಾಲು ಸಂಕದ ಮಾದರಿ ಸೇತುವೆಗಳಿಗೂ ಕೂಡ ಇದೀಗ ಮುಳುಗಡೆಯ ಭೀತಿ ಶುರುವಾಗಿದೆ. ಒಂದು ವೇಳೆ ಕಾಲು ಸಂಕದ ಮಾದರಿಯ ಸೇತುವೆಗಳು ಮುಳುಗಡೆ ಆದ್ರೆ ಜನರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕೆ ಪರದಾಡಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಲಿದೆ. ಕಟೀಲು, ಮುಲ್ಕಿ, ಕಿನ್ನಿಗೋಳಿ ಭಾಗದಲ್ಲಿ ರಣರಕ್ಕಸ ಮಳೆಯ ಆರ್ಭಟ ಮುಂದುವರೆದಿದೆ. ಗಮನಿಸ್ತಾ ಇದ್ದೀರಿ, ಜೀವ ನದಿಗಳಿಗೆ ಇದೀಗ ಜೀವ ಕಳೆ ಬಂದಿದೆ. ಒಂದು ಕಡೆ ಮಳೆ ಬಂದು ನದಿ, ತೊರೆಗಳು, ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇವೆ, ಅದು ಖುಷಿಯ ವಿಚಾರ. ಆದ್ರೆ ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳನ್ನ ಜನರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆ ಪರಿಯಾಗಿ ಜನಜೀವನವನ್ನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಮಾಡ್ತಾ ಇದೆ ಸುರಿತಾ ಇರುವಂತಹ ವರುಣಾರ್ಭಟ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಅವಾಂತರದಿಂದ ಸಾಕಷ್ಟು ಸಮಸ್ಯೆಗಳಾಗಿದೆ. ಮಳೆಗೆ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರದ ತಡೆಗೋಡೆ ಕುಸಿದು ಬಿದ್ದಿದೆ. ಪಾವಂಜೆ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ತಡೆಗೋಡೆ ಕುಸಿದು ಬಿದ್ದಿದೆ. ಕೆಂಪು ಕಲ್ಲಿನ 5-6 ಅಡಿ ಎತ್ತರದ ತಡೆಗೋಡೆ ಕುಸಿತವಾಗಿರುವುದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಭಾರೀ ಗಾಳಿ ಸಹಿತ ಮಳೆಗೆ ಮಣ್ಣು ಸಡಿಲಗೊಂಡು ಈ ಅನಾಹುತ ಸಂಭವಿಸಿದೆ. ವಿದ್ಯುತ್ ಕಂಬ, ಬಾವಿ, ದೇಗುಲದ ಪಾರ್ಕಿಂಗ್ ಜಾಗಕ್ಕೆ ಇದರಿಂದ ಹಾನಿ ಉಂಟಾಗಿದೆ. ಪಾರ್ಕಿಂಗ್ ಸ್ಥಳದಲ್ಲಿ ವಾಹನ ಇಲ್ಲದಿದ್ದರಿಂದ ದೊಡ್ಡ ಅನಾಹುತವೊಂದು ತಪ್ಪಿದೆ. ಸದ್ಯ ಮಣ್ಣು ತೆಗೆದು ಪ್ಲಾಸ್ಟಿಕ್ ಟಾರ್ಪಲ್ ಅನ್ನ ಹಾಕಿ ಮುನ್ನೆಚ್ಚರಿಕೆಯನ್ನ ವಹಿಸಲಾಗಿದೆ.
ಒಂದು 4ರಿಂದ 5 ಗಂಟೆ ಹೊತ್ತಿಗೆ ಅದು ಮೂಲೆಯ ಒಂದು 20 ಮೀಟರ್ನಷ್ಟು ಉದ್ದದ ಜಾಗ ಮೇಲ್ಗಡೆಯಿಂದ ಸ್ವಲ್ಪ ಕುಸಿತ ಕಂಡಿದೆ. ತಳಭಾಗದಲ್ಲಿ ಬೇಕಾದ ಹಾಗೆ ತಡೆಯನ್ನು ಗಟ್ಟಿಯಾಗಿ ನಾವು ಕಟ್ಟಿದ್ದೇವೆ 5 ಫೀಟ್ ಅಗಲಕ್ಕೆ. ಮೇಲ್ಭಾಗ ಕಾರಣ ಅಂತ ಹೇಳಿದರೆ, ಒಂದನೇದಾಗಿ ನೀರು ಒಳಗೆ ಸೇರಿದ್ರಿಂದ ಮತ್ತು ಈ ಒಂದು 2 ತೆಂಗಿನ ಸಸಿಗಳಿವೆ, ಈ ಗಾಳಿಗೆ ಅದರ ಒತ್ತಡಕ್ಕೆ ತಿಲುಕಿ ಅದು ಸ್ವಲ್ಪ ಜಾರಿದೆ. ಈಗಾಗಲೇ ನಾವು ಅದಕ್ಕೆ ಸೂಕ್ತವಾದಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇಂಜಿನಿಯರ್ ಬರ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ ತಿಳಿಸಿದ್ದೇವೆ. ಗ್ರಾಮದ ಪಂಚಾಯತ್ನ PDO ಅದು VA ಅವರೆಲ್ಲ ಬಂದಿದ್ದಾರೆ, ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ. ಹಾಗೆ ನಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ಮುಂದಕ್ಕೆ ಆಗದಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಬೆಳಿಗ್ಗೆ ಒಂದು 4ರಿಂದ 5 ಗಂಟೆ ಹೊತ್ತಿಗೆ ಅದು.